ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಲೋ ಪ್ರಣಿ, ಪ್ರಣಿ, ಜೀವಾ, ಜೀವಾ ಎಂದು ಮನೆಯ ಬಾಗಿಲಿನಲ್ಲಿ ನಿಂತುಕೊಂಡು ನಾಲ್ಕೈದು ಹುಡುಗರು ಕೂಗುತ್ತಿದ್ದರು.
ಅವರ ಸದ್ದಿಗೆ ವತ್ಸಲಾ ಅವರು ಹೊರಗೆ ಬಂದರು. ಏನ್ರೋ ಅದು, ಯಾಕೆ ಹಾಗೆ ಗಂಟಲು ಹರಿಯೋ ಹಾಗೆ ಕೂಗ್ತಾ ಇದ್ದೀರಾ, ಏನಾಯಿತು ಕೇಳಿದರು. ಆಂಟಿ, ಪ್ರಣಿ ಮತ್ತು ಜೀವ ಎಲ್ಲಿ? ಅವರಿಬ್ಬರ ನೋಡೋಕೆ ಬಂದ್ವಿ ಎಂದು ಆ ಗುಂಪಿನಲ್ಲಿ ಇದ್ದ ಒಬ್ಬ ಉತ್ತರಿಸಿದ. ಅವರಿಬ್ಬರು ಎಲ್ಲೋ ಹೊರಗೆ ಹೋಗಿದ್ದಾರೆ, ಈಗ ಯಾಕೆ ಅವರು ಬೇಕು ನಿಮಗೆ? ಆಂಟಿ, ಇನ್ನು ಹತ್ತು ದಿನದಲ್ಲಿ ಮ್ಯಾಚ್ ಇದೆ, ಸೊ ಪ್ರಾಕ್ಟೀಸ್ ಮಾಡಬೇಕು, ಅದಕ್ಕೆ ಅವರನ್ನು ಕರೆಯೋಕೆ ಬಂದ್ವಿ ಎಂದು ಹೇಳೋ ಅಷ್ಟರಲ್ಲಿ ಹೊರಗೆ ಹೋಗಿದ್ದ ಸಂಪತ್ ಹಾಗೂ ಜೀವನ್ ಇಬ್ಬರೂ ಬಂದಿದ್ದರು. ಹ್ಞೂ, ಅಗೋ ಇಬ್ಬರು ಬಂದರು ನೋಡಿ, ಅದೇನು ಮಾತಾಡಬೇಕು ಹೋಗಿ ಅವರ ಹತ್ರನೇ ಮಾತಾಡಿ ಎಂದು ಹೇಳಿ ವತ್ಸಲ ಅವರು ಒಳಗೆ ಹೋದರು. ಪ್ರಣಯ್ ಹಾಗೂ ಜೀವನ್ ಇಬ್ಬರೂ ಬಂದಿದ್ದನ್ನು ನೋಡಿ ಎಲ್ಲರೂ ಅತ್ತ ಕಡೆ ನಡೆದರು. ಏನ್ರೋ ಎಲ್ಲರೂ ಹೋಲ್ಸೇಲ್ ಆಗಿ ಒಟ್ಟಿಗೆ ನಮ್ಮನೆಗೆ ಬಂದ್ಬಿಟ್ಟಿದ್ದೀರಲ್ಲ, ಏನು ಸಮಾಚಾರ ಎಂದು ಕೇಳುತ್ತಲೇ ಬೈಕ್ನಿಂದ ಕೆಳಗಿಳಿದನು ಜೀವನ್. ಬರದೆ ಇನ್ನೇನು ಮಾಡ್ರೋದಪ್ಪ, ನೀವಿಬ್ಬರೂ ಊರಿಗೆ ಬಂದು ಇಷ್ಟು ದಿನ ಆದರೂ ಗ್ರೌಂಡ್ ಕಡೆ ತಲೆನೂ ಹಾಕಿ ಮಲಗಿಲ್ಲ, ಅದಕ್ಕೆ ನಾವೇ ಹುಡುಕಿಕೊಂಡು ಬಂದ್ವಿ ಎಂದನು ಒಬ್ಬ. ಆಗ ಮತ್ತೊಬ್ಬ, ಅಲ್ಲ ಕಣ್ರೋ, ಮ್ಯಾಚ್ಗೆ ಇನ್ನೂ ಹತ್ತೇ ಹತ್ತು ದಿನ ಉಳಿದಿರೋದು, ಅಂಥದ್ರಲ್ಲಿ ಇನ್ನೂ ಪ್ರಾಕ್ಟೀಸ್ಗೆ ಬಂದಿಲ್ವಲ್ಲ ನೀವು, ಹೀಗೆ ಆದರೆ ಏನು ಮಾಡೋದು? ಬೇರೆ ಊರಿನವರೆಲ್ಲ ಆಗಲೇ ಪ್ರಾಕ್ಟೀಸ್ ಶುರು ಮಾಡಿ ಹದಿನೈದು ದಿನ ಆಗೋಕೆ ಬಂತು, ನಾವೇ ಲೇಟ್ ಗೊತ್ತಾ ಎಂದು ದೂರಿನ ಧ್ವನಿಯಲ್ಲಿ ಹೇಳಿದನು. ಅದಕ್ಕೆ ಜೀವನ್, ಹತ್ತಿರದಲ್ಲಿ ನನ್ನ ತಂಗಿ ಮದುವೆ ಇಟ್ಕೊಂಡು ನಾವು ಮ್ಯಾಚ್ ಆಡೋಕೆ ಆಗುತ್ತಾ? ಈ ವರ್ಷ ನಾವು ಬರಲ್ಲ, ನೀವುಗಳೇ ಆಡಿಕೊಳ್ಳಿ ಎಂದನು. ಹೇ ಸಾಕು ಸುಮ್ಮನಿರೋ, ನೀವಿಬ್ಬರು ಇಲ್ಲ ಅಂದರೆ ಮದುವೆ ಕೆಲಸಗಳೇ ಆಗಲ್ಲ ಅನ್ನೋ ಹಾಗೆ ಮಾತಾಡಬೇಡಿ. ಆಗಲೇ ಎಲ್ಲ ಕೆಲಸವೂ ಮುಗಿ ಮುಗಿದಿದೆ ಅಂತ ನಮಗೂ ಚೆನ್ನಾಗಿ ಗೊತ್ತು. ಇನ್ನೇನಿದ್ರೂ ಮನೆಗೆ ಸುಣ್ಣ ಬಣ್ಣ ಹೊಡೆಯೋದೊಂದೇ ಉಳಿದಿರೋದು. ಬಣ್ಣ ಹೊಡೆಯೋರು ಬಂದರೆ ಅವರ ಪಾಡಿಗೆ ಅವರು ಹೊಡ್ಕೋತಾರೆ, ಆಗ ನಿಮ್ಮಿಬ್ಬರಿಗೆ ಏನ್ರೋ ಕೆಲಸ? ಇನ್ನೇನಿದ್ರೂ ಹೆಂಗಸರ ಕೆಲಸಗಳಷ್ಟೇ ಬಾಕಿ ಇರೋದು, ಅವರ ಪಾಡಿಗೆ ಅವರು ಮಾಡ್ಕೋತಾರೆ. ಸುಮ್ಮನೆ ಈ ನೆಪಗಳನ್ನೆಲ್ಲ ಹೇಳದೆ ಪ್ರಾಕ್ಟೀಸ್ಗೆ ಬನ್ನಿ ರೇಗಿದನು ಮತ್ತೊಬ್ಬ. ಮದುವೆ ಮನೆ ಅಂದಮೇಲೆ ಒಂದಲ್ಲ ಒಂದು ಕೆಲಸಗಳು ಇದ್ದೇ ಇರ್ತವೆ, ಎಷ್ಟು ಮಾಡಿದರೂ ಮುಗಿಯಲ್ಲ, ಅದಕ್ಕೆ ನಾವು ಬರಲ್ಲ, ಸುಮ್ಮನೆ ಬಲವಂತ ಮಾಡಬೇಡಿ ಎಂದು ಹೇಳಿ ಅವರನ್ನು ಕಳಿಸೋಕೆ ನೋಡುತ್ತಾನೆ ಜೀವನ್. ಆಗ ಬೇಸರದಿಂದ ಎಲ್ಲರೂ ಒಬ್ಬರ ಮುಖ ಮತ್ತೊಬ್ಬರು ನೋಡಿಕೊಂಡರು. ಬಳಿಕ ಪ್ರಣಯ್ ಕಡೆ ತಿರುಗಿ, ಲೋ ಪ್ರಣಿ, ನೀನಾದರೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ, ನಿನಗೂ ಗೊತ್ತು ನಮ್ಮ ಟೀಮ್ಗೆ ನೀನಿಲ್ಲದೆ ಹೋದರೆ ನಾವು ಗೆಲ್ಲೋದೇ ಇಲ್ಲ ಅನ್ನೋದು. ನಮ್ಮ ಟೀಮ್ನಲ್ಲಿ ಚೆನ್ನಾಗಿ ಆಡೋದು ಅಂದರೆ ನಾಲ್ಕು ಜನ ಮಾತ್ರ, ಅದರಲ್ಲಿ ಆ ಕಾರ್ತಿಕ್ ನನ್ನ ಮಗ ಮೊನ್ನೆ ಬೈಕಿಂದ ಬಿದ್ದು ಕಾಲೇಟ್ ಮಾಡ್ಕೊಂಡಿದ್ದಾನೆ, ಈಗ ಅವನು ಮ್ಯಾಚ್ ಆಡೋಕೆ ಆಗಲ್ಲ. ಈಗ ನೋಡಿದರೆ ನೀವಿಬ್ಬರೂ ಬರಲ್ಲ ಅಂತ ಹೇಳ್ತಾ ಇದ್ದೀರಾ, ಹಾಗಿದ್ರೆ ಈ ಸತಿನೂ ನಮ್ಮ ಟೀಮ್ ಸೋಲೋದು ಪಕ್ಕ.
ಮೂರು ವರ್ಷದಿಂದ ಕ್ಯಾತ್ನಳ್ಳಿ ಟೀಮೇ ಟ್ರೋಫಿ ಗೆಲ್ತಾ ಇದೆ. ನೀವು ಬರಲ್ಲ ಅಂದರೆ ಈ ಸಾರಿನೂ ಅವರೇ ಗೆಲ್ತಾರೆ ಕಣ್ರೋ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಎಂದು ಅವರನ್ನು ಕನ್ವಿನ್ಸ್ ಮಾಡುವಂತೆ ಹೇಳುತ್ತಿದ್ದರು. ಆದರೆ ಅವರೆಲ್ಲ ಏನು ಮಾತನಾಡುತ್ತಿದ್ದಾರೆ, ಯಾವ ಮ್ಯಾಚ್, ಯಾವ ಪ್ರಾಕ್ಟೀಸ್ ಎನ್ನುವುದು ಗೊತ್ತಾಗದೆ ಎಲ್ಲರ ಮುಖವನ್ನು ನೋಡುತ್ತಾ ನಿಂತಿದ್ದ ಸಂಪತ್. ಅಷ್ಟರಲ್ಲಿ ಅಲ್ಲಿಗೆ ಬಂದ ನರಸಿಂಹಯ್ಯ ಅವರು, ಏನ್ರೋ ಅದು ಅಲ್ಲೇ ನಿಂತ್ಕೊಂಡು ಏನು ಮಾಡ್ತಾ ಇದ್ದೀರಾ, ಬನ್ನಿ ಒಳಗೆ ಎಂದು ಗೇಟಿನ ಬಳಿ ನಿಂತುಕೊಂಡು ಮಾತನಾಡುತ್ತಿದ್ದ ಹುಡುಗರನ್ನು ಕರೆದರು. ಆಗ ಎಲ್ಲರೂ ಅವರ ಬಳಿಗೆ ಬ ನಡೆದು, ತಾತ ನೀನಾದರೂ ಸ್ವಲ್ಪ ಹೇಳು ನಿನ್ನ ಮೊಮ್ಮಕ್ಕಳಿಗೆ, ಮ್ಯಾಚ್ ಆಡೋಕೆ ಕರೆದರೆ ಬರಲ್ಲ ಅಂತ ನೆಪ ಹೇಳ್ತಾ ಇದ್ದಾರೆ. ಮ್ಯಾಚ್ ಮುಗಿದ ಮೇಲೂ ಮದುವೆಗೆ ಇನ್ನೂ ಹದಿನೈದು ದಿನ ಟೈಮ್ ಇರುತ್ತಲ್ವಾ, ಅದು ಅಲ್ಲದೆ ರವಿ ಅಂಕಲ್, ನಾರಾಯಣ ಅಂಕಲ್ ಮತ್ತು ಜನಾರ್ದನ್ ಅಂಕಲ್ ಎಲ್ಲ ಇದ್ದಾರಲ್ಲ ಮಿಕ್ಕ ಕೆಲಸ ಮಾಡೋಕೆ. ಪ್ಲೀಸ್ ತಾತ ಕಳಿಸು ಆಡೋಕೆ ಎಂದು ಗೋಗರೆಯುವ ಹಾಗೆ ಕೇಳಿಕೊಂಡಿದ್ದರು ಎಲ್ಲರೂ.
ನರಸಿಂಹಯ್ಯ ಅವರು ಏನಾದರೂ ಹೇಳೋಕೂ ಮುಂಚೆ ಅಲ್ಲಿಗೆ ಬಂದ ನೀತು, ಏನು ಈ ವರ್ಷ ಅವರಿಬ್ಬರು ಮ್ಯಾಚ್ ಆಡಲ್ಲ ಅಂತ ಹೇಳ್ತಿದ್ದಾರಾ ಎಂದವಳು ನಂತರ,
ಹೇ ಜೀವನ್, ಪ್ರಣಯ್, ಯಾಕ್ರೋ ಮ್ಯಾಚ್ ಆಡಲ್ಲ ಅಂತ ಹೇಳ್ತಾ ಇರೋದು ನೀವು? ಅದೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಈ ಸಾರಿ ಕಪ್ ನಮಗೇ ಬರಬೇಕು ಅಂದರೆ ಬರಬೇಕು ಅಷ್ಟೆ ಎಂದು ತನ್ನ ಮಾತೇ ಫೈನಲ್ ಎನ್ನುವ ಹಾಗೆ ಹೇಳಿದವಳು ಬಳಿಕ ತನ್ನ ತಾತನ ಕಡೆ ತಿರುಗಿ, ತಾತ ಯಾಕೆ ಸುಮ್ಮನೆ ನಿಂತಿದ್ದೀಯಾ, ನೀನು ಹೇಳು ಅವರಿಗೆ, ಮೂರು ವರ್ಷದಿಂದ ಕ್ಯಾತ್ನಳ್ಳಿ ಹುಡುಗರೇ ಗೆಲ್ತಾ ಇದ್ದಾರೆ. ಅದೂ ಅಲ್ಲದೆ ಸೋತಿರೋ ನಮ್ಮನ್ನು ನೋಡಿ ಹೇಗೆ ಆಡ್ಕೋತಾರೆ ಗೊತ್ತಾ? ಅದಕ್ಕೆ ಈ ಬಾರಿ ನಾವು ಗೆದ್ದೇ ಅವರನ್ನು ಚೆನ್ನಾಗಿ ಆಡ್ಕೋಬೇಕು. ಅದಕ್ಕಾದರೂ ಸರಿ ಪ್ರಣಯ್ ಮತ್ತು ಜೀವನ್ ಇಬ್ಬರನ್ನೂ ಮ್ಯಾಚ್ ಆಡೋಕೆ ಕಳಿಸು ಎಂದು ಚಿಕ್ಕ ಮಕ್ಕಳ ಹಾಗೆ ಗೆದ್ದಿರುವ ಟೀಮ್ ಮೇಲೆ ಮುನಿಸಿಕೊಂಡು ಹೇಳುತ್ತಿದ್ದರೆ ನರಸಿಂಹಯ್ಯ ಅವರು ಅವಳ ಹೊಟ್ಟೆ ಕಿಚ್ಚನ್ನು ನೋಡಿ ನಗುತ್ತಿದ್ದರು.
ಆಗ ಆಯಿತು, ನನ್ನ ಮೊಮ್ಮಗಳು ಹೇಳಿದ ಮೇಲೆ ಇಲ್ಲ ಅನ್ನೋಕ್ಕೆ ಸಾಧ್ಯನಾ, ಈ ವರ್ಷ ಇವರು ಆಡಲಿ ಬಿಡು ಎಂದವರು ನಂತರ ಸಂಪತ್ ಹಾಗೂ ಜೀವನ್ ಕಡೆ ತಿರುಗಿ, ಪ್ರಣಯ್, ಜೀವನ್, ಮದುವೆ ಕೆಲಸಗಳ ಬಗ್ಗೆ ನೀವು ತಲೆ ಕೆಡಿಸಿಕೊಳ್ಳಬೇಡಿ. ಅದನ್ನು ನೋಡಿಕೊಳ್ಳೋಕೆ ನಿಮ್ಮ ಅಪ್ಪಂದಿರು ಹಾಗೂ ಮಾವ ಇದ್ದಾರೆ. ನೀವು ಹೋಗಿ ಆಡಿ. ನಮ್ಮ ಊರು ನಮ್ಮ ಹೆಮ್ಮೆ, ಅದನ್ನು ಈ ಬಾರಿ ಗೆಲ್ಲಿಸೋದು ನಿಮ್ಮಿಬ್ಬರ ಜವಾಬ್ದಾರಿ ಎಂದು ಹೇಳಿದಾಗ ನೀತುವಿನ ಜೊತೆಗೆ ಅಲ್ಲಿ ಬಂದಿದ್ದ ಹುಡುಗರೆಲ್ಲ ಖುಷಿಯಿಂದ ಕೂಗಿದ್ದರು. ಎಲ್ಲರೂ ಅಲ್ಲಿಂದ ಹೋದ ಬಳಿಕ ಜೀವನ್, ಏನು ಹೇಳ್ತಾ ಇದ್ದಿದ್ದು ಅವರು, ಯಾವ ಗೇಮ್ ಪ್ರಾಕ್ಟೀಸ್ಗೆ ನಮ್ಮಿಬ್ಬರನ್ನ ಕರೆಯುತ್ತಿದ್ದದ್ದು ಎಂದು ಗೊಂದಲದಲ್ಲಿಯೇ ಪ್ರಶ್ನೆ ಕೇಳಿದ ಸಂಪತ್. ಅದಾ, ನಮ್ಮೂರಲ್ಲಿ ವರ್ಷಕ್ಕೊಮ್ಮೆ ಒಂದು ಜಾತ್ರೆ ನಡೆಯುತ್ತೆ. ಆ ಜಾತ್ರೆಗೆ ಸುತ್ತ ಹತ್ತೂರಿನ ಜನಗಳು ಸೇರುತ್ತಾರೆ. ತುಂಬ ಅದ್ಧೂರಿಯಾಗಿ ಮಾಡಲಾಗುತ್ತೆ. ಅವತ್ತಿನ ದಿನ ಹುಡುಗರೆಲ್ಲ ಸೇರಿ ಕಬಡ್ಡಿ ಆಟ ಆಡ್ತೀವಿ. ಒಂದೊಂದು ಊರಿಗೂ ಒಂದೊಂದು ಟೀಮ್ ಇರುತ್ತೆ. ಒಟ್ಟು ಹತ್ತು ಊರಿನಿಂದಲೂ ಹತ್ತು ಟೀಮ್ಸ್ ಬರುತ್ತೆ. ತೇರು ಹೊರಡೋದು ಸಾಯಂಕಾಲ ಆಗಿರೋದರಿಂದ ಈ ಕಬಡ್ಡಿ ಮ್ಯಾಚ್ನ ಬೆಳಗ್ಗೆನೇ ಶುರು ಮಾಡ್ತಾರೆ. ಎಲ್ಲ ಟೀಮ್ನು ಸೋಲಿಸಿ ಮೊದಲು ಗೆದ್ದವರಿಗೆ ಮೊದಲ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ ಕ್ಯಾಶ್ ಪ್ರೈಸ್ ಕೊಡ್ತಾರೆ. ಎರಡನೇ ಬಹುಮಾನವಾಗಿ ಹತ್ತು ಸಾವಿರ ಕ್ಯಾಶ್ ಪ್ರೈಸ್ ಕೊಡಲಾಗುತ್ತೆ. ಪ್ರಣಯ್ಗೆ ಕಬಡ್ಡಿ ಅಂದರೆ ಫೇವ್ರೆಟ್ ಗೇಮ್. ಅವನೊಬ್ಬ ಟೀಮ್ನಲ್ಲಿ ಇದ್ದರೆ ಗೆಲುವು ನಮ್ಮದೇ ಅನ್ನುವಷ್ಟು ಚೆನ್ನಾಗಿ ಆಡ್ತಾ ಇದ್ದ ಅವನು. ಆದರೆ ಕಳೆದ ಮೂರು ವರ್ಷದಿಂದ ನಾವಿಬ್ಬರು ಊರಿಗೆ ಬಂದು ಬರೋಕೆ ಆಗಿರಲಿಲ್ಲ. ಆಗ ಪಕ್ಕದ ಊರಿನ ಹುಡುಗರು ಮ್ಯಾಚ್ ಗೆದ್ದಿದ್ದಾರೆ. ಈ ಬಾರಿನೂ ನಾವು ಹೋಗಲಿಲ್ಲ ಅಂದರೆ ಈ ವರ್ಷ ಸಹ ನಮ್ಮ ಟೀಮ್ ಸೋಲುತ್ತೆ. ಅದಕ್ಕೆ ನಮ್ಮಿಬ್ಬರನ್ನು ಕರೆಯೋಕೆ ಬಂದಿದ್ರು. ಹತ್ತಿರದಲ್ಲೇ ಮದುವೆ ಇರೋದ್ರಿಂದ ಕೆಲಸ ಜಾಸ್ತಿ ಇರುತ್ತೆ, ನಮಗೆ ಪ್ರಾಕ್ಟೀಸ್ಗೆ ಟೈಮ್ ಸಿಗಲ್ಲ ಅಂತ ಬೇಡ ಅಂದೆ. ಬಟ್ ಈಗ ತಾತನ ಆರ್ಡರ್ ಆಗಿದೆ, ಸೊ ಆಡಲೇಬೇಕು ಎಂದು ಎಲ್ಲವನ್ನು ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡಿದ ಜೀವನ್. ಬಳಿಕ, ಅಂದಹಾಗೆ ನಿಮಗೆ ಕಬಡ್ಡಿ ಆಡೋಕೆ ಬರುತ್ತೆ ಅಲ್ವಾ ಎಂದು ಸಂಪತ್ನನ್ನು ಕೇಳಿದ. ಆದರೆ ಇತ್ತ ಕಡೆ ಜೀವನ್ ಅಷ್ಟು ಹೇಳಿ ಮುಗಿಸುತ್ತಿದ್ದ ಹಾಗೆ ತಲೆಯ ಮೇಲೆ ಕೈ ಹೊತ್ತುಕೊಂಡಿದ್ದ ಸಂಪತ್. ಅವನು ಯಾವಾಗಲೂ ಅವನ ಸ್ವಭಾವಕ್ಕೆ ತಕ್ಕನಾದ ಗೇಮ್ಸ್ ಆಡುತ್ತಿದ್ದ. ಅಂದರೆ ಬಾಯಿಗೆ ಕೆಲಸ ಕೊಡದೆ ಬರೀ ತಲೆಗೆ ಕೆಲಸ ಕೊಡುವ ಚೆಸ್ ಗೇಮ್ ಒಂದೇ ಅವನು ಆಡುತ್ತಿದ್ದುದು. ಅದನ್ನು ಬಿಟ್ಟರೆ ಕಬಡ್ಡಿ, ಕ್ರಿಕೆಟ್, ವಾಲಿಬಾಲ್ ಎನ್ನುವ ಆಟಗಳಿಂದ ತುಂಬ ದೂರ ಅವನು. ಅದರಲ್ಲಿಯೂ ಟಿವಿಯಲ್ಲಿ ಬರುವ ಕ್ರಿಕೆಟ್ ಒಂದನ್ನು ಅಪರೂಪಕ್ಕೆ ನೋಡುತ್ತಿದ್ದ ಅಷ್ಟೆ. ಆದರೆ ಕಬಡ್ಡಿ ಆಟನ ಆಡೋದು ಆಗಿರಲಿ, ಅದನ್ನು ಹೇಗೆ ಆಡುತ್ತಾರೆ ಅನ್ನುವ ರೂಲ್ಸ್ ಕೂಡ ಗೊತ್ತಿರಲಿಲ್ಲ ಅವನಿಗೆ. ಅವನು ತಲೆ ಮೇಲೆ ಕೈ ಹೊತ್ತುಕೊಂಡು ನಿಂತಿರುವುದನ್ನು ನೋಡಿದ ಜೀವನ್ಗೆ ಎಲ್ಲವೂ ಅರ್ಥ ಆಗಿ ಹೋಗಿತ್ತು. ಸಂಪತ್, ಸೀರಿಯಸ್ಲಿ ನಿಮಗೆ ಕಬಡ್ಡಿ ಆಡೋಕೆ ಬರಲ್ವಾ ಎಂದು ಕೇಳಿದವನ ಮಾತಿಗೆ ಇಲ್ಲ ಎನ್ನುವ ಹಾಗೆ ಅಡ್ಡಡ್ಡ ತಲೆ ಆಡಿಸಿದನು ಸಂಪತ್. ಅವನ ಉತ್ತರದಿಂದ ಈಗ ತಲೆ ಮೇಲೆ ಕೈ ಹೊತ್ತುಕೊಳ್ಳುವ ಸರದಿ ಜೀವನ್ದಾಗಿತ್ತು. ಅಯ್ಯೋ, ಮತ್ತೆ ಈಗೇನು ಮಾಡೋದು? ಅಲ್ಪ ಸ್ವಲ್ಪ ಆಡೋಕೆ ಬಂದಿದ್ದರೂ ಹೇಗೋ ಮ್ಯಾನೇಜ್ ಮಾಡಬಹುದಿತ್ತು. ಬಟ್ ಅದರ ಬಗ್ಗೆ ಗಂಧ ಗಾಳಿನೂ ಗೊತ್ತಿಲ್ಲ ಅಂದರೆ ಈಗ ಮಾಡೋದಾದರೂ ಏನು ಎಂದು ಕೇಳಿದನು ಜೀವನ್. ಅವನ ಮಾತಿನಿಂದ ಸಂಪತ್ ಸಹ ಯೋಚನೆಗೆ ಬಿದ್ದಿದ್ದ. ಆದರೆ ಸಂಪತ್ಗೆ ಕಬಡ್ಡಿ ಆಡೋಕೆ ಬರಲ್ಲ ಅಂದಿದ್ದನ್ನು ನೋಡಿ ಜೀವನ್ಗೆ ಒಳಗೊಳಗೇ ತುಂಬಾನೇ ಖುಷಿಯಾಗಿತ್ತು. ತಾನು ಪ್ರಣಯ್ಗಿಂತ ಉತ್ತಮ ಎಂದು ಪ್ರೂವ್ ಮಾಡಿಕೊಳ್ಳಲು ಒಂದೊಳ್ಳೆ ಅವಕಾಶ ಸಿಕ್ಕಿತು. ಬರೀ ಮನೆಯವರ ಮುಂದೆ ಹೀರೋ ಆಗಬೇಕು ಎಂದು ಯೋಚಿಸುತ್ತಿದ್ದೆ. ಆದರೆ ಈಗ ಮ್ಯಾಚ್ನ ತಾನೇ ಆಡಿ ಗೆಲ್ಲಿಸಿದರೆ ಇಡೀ ಹತ್ತು ಊರಿನ ಜನಗಳ ಮುಂದೆ ಹೀರೋ ಆಗ್ತೀನಿ ಎಂದುಕೊಂಡನು. ಅದರಲ್ಲೂ ಆಗಲೇ ನೀತು ಮಾತುಗಳನ್ನು ಕೇಳಿ ಅವಳಿಗೂ ನಮ್ಮ ಊರಿನ ಟೀಮ್ ಗೆಲ್ಲಬೇಕು ಎನ್ನುವ ಆಸೆ ಇದೆ. ಈ ಅವಕಾಶವನ್ನು ಬಳಸಿಕೊಂಡು ಅವಳ ಮನಸ್ಸನ್ನು ಗೆಲ್ಲಬೇಕು ಎಂದು ಯೋಚಿಸಿದನು. ಜೊತೆಗೆ ಅಷ್ಟು ಚೆನ್ನಾಗಿ ಗೇಮ್ ಆಡುತ್ತಿದ್ದ ಪ್ರಣಯ್ ಈಗ ಆಟದ ರೂಲ್ಸ್ ಸಹ ಗೊತ್ತಿಲ್ಲದೆ ಎಲ್ಲರ ಮುಂದೆ ಆಟ ಆಡಲು ಬಾರದೆ ಗ್ರೌಂಡ್ನಲ್ಲಿ ತಡವರಿಸುವುದನ್ನು, ಅವನಿಗೆ ಅವಮಾನ ಆಗುವುದನ್ನು ಈಗಲೇ ಇಮ್ಯಾಜಿನ್ ಮಾಡಿಕೊಂಡು ಒಳಗೊಳಗೆ ವ್ಯಂಗ್ಯವಾಗಿ ನಕ್ಕಿದ್ದ ಜೀವನ್.